ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಧರ್ಮಸ್ಥಳ ಕಳೆದ ಕೆಲವು ತಿಂಗಳುಗಳಿಂದ ಚರ್ಚೆ ನಡೀತಾ ಇರೋದು ಈ ವಿಚಾರದಲ್ಲೇ. ಇವತ್ತಿನ ಬೆಳವಣಿಗೆ ಅಂತಂದರೆ ಭಾರತೀಯ ಜನತಾ ಪಕ್ಷ, ಅದರ ನಾಯಕರುಗಳು ಎಲ್ಲ ಕೂಡ ಧರ್ಮಸ್ಥಳದಲ್ಲಿದ್ದಾರೆ. ಅವರು ಧರ್ಮಸ್ಥಳದ ರಕ್ಷಣೆಗಾಗಿ ತಾವು ಅಲ್ಲಿಗೆ ತೆರಳಿರುವುದಾಗಿ ಹೇಳ್ತಾರೆ. ಆದರೆ ಅವರು ಧರ್ಮಸ್ಥಳದ ರಕ್ಷಣೆನೋ, ಹಿಂದುತ್ವದ ರಕ್ಷಣೆನೋ, ಹೆಗ್ಗಡೆ ಕುಟುಂಬದವರ ರಕ್ಷಣೆನೋ, ವೈಯಕ್ತಿಕ ರಾಜಕೀಯ ಲಾಭಕ್ಕಾಗಿ ನಡೆಸ್ತಾ ಇರುವಂತಹದ್ದು, ಹೀಗೆ ಹಲವು ಪ್ರಶ್ನೆಗಳಿವೆ. ಆದರೆ ಇವತ್ತು ಬೆಳಗ್ಗೆ ನನಗೆ ಮಂಗಳೂರಿನಿಂದ ಎರಡು ದೂರವಾಣಿ ಕರೆಗಳು ಬಂದವು, ಬಹಳ ಕುತೂಹಲಕರವಾದದ್ದು. ಆ ಎರಡೂ ಕುತೂಹಲವಾದ ಕರವಾದಂಥ ಆ ಒಂದು ದೂರವಾಣಿ ಕರೆಗಳ ಬಗ್ಗೆ ನಾನು ಹೇಳಬೇಕು. ಮೊದಲನೆಯದು ಅಂತ ಅಂದರೆ, ನನಗೆ ಯು ಸಿ ಮಂಗಳೂರಿನ ಒಬ್ಬ ವ್ಯಕ್ತಿ ಫೋನ್ ಮಾಡಿ ಹೇಳಿದ್ರು, ಸರ್ ಇದೆಲ್ಲ ಮುಗಿದಂತೆ ಅಂತ. ಸೊ ನಾನು ಕೂಡ ನಿನ್ನೆ ಹೇಳಿದ್ದೆ, ಬಹುಮಟ್ಟಿಗೆ ಈ ಎಸ್ ಐ ಟಿ ತನಿಖೆ ಏನಿದೆ ಅದು ಮುಗಿದಂತೆ ಕಾಣ್ತಾ ಇದೆ. ಯಾಕಂದರೆ ಎಲ್ಲ ಈ ಪಕ್ಷಗಳ ಭೇದವನ್ನು ಮರೆತು ಎಲ್ಲರೂ ಕೂಡ ರಕ್ಷಣೆಗೆ ನಿಂತಿದ್ದಾರೆ, ಚೌಕಿದಾರರಾಗಿದ್ದಾರೆ. ಕಾಂಗ್ರೆಸ್ ಬಿ ಜೆ ಪಿ ವ್ಯತ್ಯಾಸ ಇಲ್ಲ. ಜೆ ಡಿ ಎಸ್ ಮಾತ್ರ ಸ್ವಲ್ಪ ಮೌನ ಆಗಿದ್ದಂಗೆ ಕಾಣುತ್ತೆ. ಎಲ್ಲರೂ ಕೂಡ ಈಗ ಅವರ ಮೂಲ ಉದ್ದೇಶ ಏನಿದೆ, ಆರೋಪಿತರನ್ನು ರಕ್ಷಿಸುವುದು ಅಂತ. ಅವರ ಪಾಲಿಗೆ ಯಾರು ಆರೋಪಿತರಿದ್ದಾರೆ, ಯಾರ ಮೇಲೆ ಆರೋಪ ಇದೆ, ಯಾರ ಕುಟುಂಬದ ಮೇಲೆ ಆರೋಪ ಇದೆ, ಅವರೆಲ್ಲ ದೈವಾಂಶ ಸಂಭೂತರು, ದೇವಲೋಕದಿಂದ ಬಂದು ಇಳಿದವರು. ಅವರು ಈ ರಕ್ಷಣೆಗೆ ಹೊರಟಂತಹ ಜನರಲ್ಲಿ ಪಕ್ಷ ಭೇದ ಇಲ್ಲ ಅನ್ನೋ ಮಾತನ್ನು ನಾನು ಹೇಳಿದ್ದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಬ್ಬರು ಕರೆ ಮಾಡಿ ನನಗೆ ಹೇಳಿದ್ದು, ಸರ್ ನಥಿಂಗ್ will happen. ಯಾಕೆ ಅಂದೆ ನಾನು. ಸೊ ನಮಗೆ ಬಂದ ಮಾಹಿತಿಯ ಪ್ರಕಾರ ಯು ಸಿ ಧರ್ಮಸ್ಥಳದ ಹೆಗ್ಗಡೆ ಕುಟುಂಬದವರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಅಭಯ ಹಸ್ತವನ್ನು ನೀಡಿದ್ದಾರಂತೆ. ನೀವೇನು ನಮ್ಮ ಮನಸ್ಸಿಗೆ ಹಚ್ಕೋಬೇಡಿ, ನಿಮ್ಮ ನಿಮಗೆ ಏನೂ ತೊಂದರೆ ಆಗದಿದ್ದಾಗ ನೋಡ್ಕೋತೀನಿ ಅಂತ ಹೇಳಿದ್ದಾರೆ ಅಂತ. ಇದು ಸತ್ಯ ಅಂತ ತಕ್ಷಣ ನಂಬಬೇಕಾಗಿಲ್ಲ, ನನಗೆ ನಂಬುದು ಕೂಡ ಕಷ್ಟ. ನಾನು ಸಿದ್ದರಾಮಯ್ಯನವ್ರನ್ನ ಬಲ್ಲೆ, ಆದ್ದರಿಂದ ಅವ್ರು ಹಾಗೆ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಡಿ ಕೆ ಶಿವಕುಮಾರ್ ಅಂತೂ ಬಹಿರಂಗವಾಗಿ ರಕ್ಷಣೆಗೆ ನಿಂತಿದ್ದಾರೆ. ಅದರ ಜೊತೆಗೆ ಡಿ ಕೆ ಶಿವಕುಮಾರ್ ಜೊತೆಗೆ ಅವರ ಪಟಾಲಂ ಏನಿದೆ, ಆ ಪಟಾಲಂ ಎಲ್ಲ ಕೂಡ ರಕ್ಷಣೆಗೆ ನಿಂತಿದ್ದಾರೆ. ಅದರಲ್ಲಿ ಜಿಲ್ಲಾ ಉಸ್ತುವಾರಿ ಕ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಇದ್ದಾರೆ. ಯು ಸಿ ಪರಮೇಶ್ವರ್ ಬಗ್ಗೆ ನನಗೆ ಅನುಮಾನ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ ಡಿ ಕೆ ಏನು ಹೇಳ್ತಾರೋ ಅದು ನಂದು, ನಾ ಏನು ವ್ಯತ್ಯಾಸ ಇಲ್ಲ. ಅವ್ರು ಏನಂದರೂ ಕೂಡ ಸಬ್ಸ್ಕ್ರೈಬ್ಸ್ ಡಿ ಕೆ. ಅವರ she is very close to D K, she is a follower of D K Shivakumar. So Muniyappa ಎಲ್ಲರೂ ಹೇಳ್ತಾ ಇದ್ದಾರೆ. ಆದ್ದರಿಂದ ಕಾಂಗ್ರೆಸ್ನ ಭಾಳಷ್ಟು ಜನ ಏನಿದ್ದಾರೆ ಅವರು ಕೂಡ ಈ ರಕ್ಷಣಾ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಬೇರೆ ರಕ್ಷಣೆ ಅಲ್ಲ, ಪ್ರವಾಹ ಬಂದರೆ ಇನ್ನೊಂದು ಬಂದರೆ ರಕ್ಷಣೆ ಹೋಗ್ತಾರಲ್ಲ, ಆ ಕುಟುಂಬದವರ ರಕ್ಷಣೆ ನಿಂತಿದೆ. ಆದ್ದರಿಂದ ಇದರಲ್ಲಿ ಏನೋ ಆಗತ್ತೆ ಅನ್ನೋ ನಂಬಿಕೆ ನನಗೆ ಉಳಿದಿಲ್ಲ. I lost confidence sir, I will tell you, I lost confidence. ಇಲ್ಲಿ ಸತ್ಯ ಹೊರಗೆ ಬರುತ್ತೆ ಅಂತ ನನಗೆ ಅನ್ನಿಸ್ತಾನೇ ಇಲ್ಲ ಈಗ. ಆ ಹಂತಕ್ಕೆ ಇದೆಲ್ಲ ಬಂದು ನಿಂತಿದೆ. ಆದ್ದರಿಂದ ಫಸ್ಟ್ ಹೇಳಿದ್ದು ನನಗೆ ಸಿದ್ದರಾಮಯ್ಯನವರು ಕೂಡ ಯು ಸಿ that Veerendra ಹೆಗ್ಗಡೆಯವರಿಗೆ ಇಂತಹ ಒಂದು ಎಶ್ಯೂರೆನ್ಸನ್ನು ಕೊಟ್ಟರೆ ಹಾಗಿದ್ದರೆ ನಂಬೋದು ಕಷ್ಟ. ಆದರೆ ಸಿದ್ದರಾಮಯ್ಯನವರು ಕೆಲವು ಸಂದರ್ಭದಲ್ಲಿ ಅವರು ಬದಲಾಗಿದ್ದಾರೆ ಅನ್ನೋದು ನನಗೆ ಗೊತ್ತು. ಯಾಕೆಂದರೆ ಅವರು you see that D K Shivakumar ಜೊತೆಗೆ ಹೆಗ್ಗಡೆಯವರ ಆಶೀರ್ವಾದ ಪಡೆಯೋಕ್ಕೆ ಹೋಗಿದ್ದು ಗೊತ್ತಿದೆ. ಸೊ ಇಬ್ಬರು ಕೂಡ ನಾರಮಡಿ ಟೈಪು, ತಪ್ಪಲ್ಲ, you see I don't say this wrong, but ಆದರೆ ನೀವು ಯಾರ ಆಶೀರ್ವಾದ ಪಡಿತೀರಿ ಅನ್ನೋದೇನಿದೆ ಅದು ಬಹಳ ಬಹಳ ಮುಖ್ಯವಾದ್ದು. ಇವರು ಆಶೀರ್ವಾದ ಪಡೆಯೋಕ್ಕೆ ಹೋಗಿದ್ರು, ಬದಲಾವಣೆ ಕಾಣ್ತಾ ಇತ್ತು. ಹಾಗೇನೆ ಮನುಷ್ಯ ತಮ್ಮ ತನ್ನ ದುರ್ಬಲ ಕ್ಷಣಗಳಲ್ಲಿ, ದುರ್ಬಲ ಕ್ಷಣಗಳು ಅಂದರೆ ಮಾನಸಿಕವಾಗಿ ಯಾವಾಗ ಡೌನ್ ಆಗ್ತಾರೆ ಆವಾಗ ಇಂಥದನ್ನೆಲ್ಲ ನಂಬೋದಕ್ಕೆ ಪ್ರಾರಂಭ ಮಾಡ್ತಾರೆ. ನಾವು ನೋಡಿದ್ದೀವಿ ಸಿದ್ದರಾಮಯ್ಯನವರ ಹಣೆ ಮೇಲೆ ಸಿಂಧೂರ ಬಂದಿದ್ದು, ಆಪರೇಷನ್ ಸಿಂಧೂರಕ್ಕಿಂತ ಮೊದಲೇ ಸಿದ್ದರಾಮಯ್ಯನ ಹಣೆ ಮೇಲೆ ಸಿಂಧೂರ ಬಂದಿತ್ತು ಎಂದು ಅವ್ರು ಆ ರೀತಿ ಇದ್ದವರೇ ಅಲ್ಲ. ನನಗದೊಂಥರ ಬಿಸಿ ಹಾಕಿ ಅಂತ, ಯಾಕೆಂದರೆ ಈ ಮೂಡ ಹಗರಣ ಆದಾಗಲೇ ಅವರು ಬಿಸಿ ದೇವಸ್ಥಾನಗಳು ಭೇಟಿ ಕೊಡೋರು, ಅದು ತಪ್ಪಲ್ಲ ದೇವಸ್ಥಾನ. ಆದರೆ ನಿಮ್ಮ ವ್ಯಕ್ತಿತ್ವದಲ್ಲಾಗುವ ಬದಲಾವಣೆಯ ಪ್ರಶ್ನೆಯನ್ನು ಇಟ್ಕೊಂಡು ನಾನು ಮಾತಾಡ್ತೀನಿ, ಸರಿ ತಪ್ಪರ ಬಗ್ಗೆ ಮಾತಾಡ್ತಾ ಇಲ್ಲ ನಾನು. ದೇವಸ್ಥಾನಕ್ಕೆ ನಂಬಿಕೆ ಹೋಗಬೇಕು, ಆದರೆ ನೀವು ಎಂದೂ ಹೋಗದಿರುವವರು ನೀವು ಒಂದು ಒಂದು ಘಟ್ಟದಲ್ಲಿ ನಿಮ್ಮ ಮನಸ್ಸನ್ನು ಬದಲಾಯಿಸಿದರೆ ಆವಾಗ ಅದಕ್ಕೆ ಅನುಮಾನ ಪ್ರಾರಂಭ ಆಗುತ್ತೆ. ಸೊ ಈ ಧರ್ಮಸ್ಥಳದ ವಿಚಾರದಲ್ಲೂ ಆಗಿದ್ದರೆ ಅವರು ತಮ್ಮ ಕಠಿಣ ನಿಲುವನ್ನು ಬದಲಿಸಿದ್ರ ಗೊತ್ತಿಲ್ಲ ನನಗೆ. ಯಾರೋ ಒಬ್ಬರು ಹೇಳಿದ್ದು, ಇದೇ ದೂರವಾಣಿ ಕರೆ ಮಾಡಿದವರು ಹೇಳಿದರು, ಸರ್ ಒಂದು ಇದರಲ್ಲಿ ಹಿಂದೆ ಒಂದು ಸ್ಟ್ರಾಟಜಿ ಇದೆ. ಏನು ಅಂದರೆ, ಈ ನಮ್ಮಲ್ಲಿ ಹಳೆ ಕಾಲದಲ್ಲಿ ಒಂದು ಅಗ್ನಿ ಪರೀಕ್ಷೆಗಳು ನಡೀತಿದ್ವು, ಗೊತ್ತಾಯ್ತಾ? ಆ ಅಗ್ನಿ ಪರೀಕ್ಷೆಯಲ್ಲಿ ಯಾರು ಉತ್ತೀರ್ಣರಾಗ್ತಾರೋ ಗ್ರೇಟ್ ಆಗ್ಬಿಡ್ತೀವಿ. ಎಲ್ಲರೂ ಅಗ್ನಿ ಪರೀಕ್ಷೆ ಇದೆ, ಅಗ್ನಿ ಪರೀಕ್ಷೆ ಇದು ಮಾಡ್ತಾಯಿದ್ರು, ಅಗ್ನಿ ಪ್ರವೇಶ ಮಾಡ್ತಾಯಿದ್ರು. ಹಾಗೆ ಅಂದರೆ ಈ ಅಗ್ನಿ ಪ್ರವೇಶದ ಮೂಲ ಉದ್ದೇಶ ಏನಿದೆ, ಅವರು ನಿಷ್ಕಳಂಕಿತರು, ಯೋಗ್ಯರು, ಹೀಗೆ ಮಾಡೋದು. ಆದ್ದರಿಂದ ಇದೊಂದು ವ್ಯವಸ್ಥಿತವಾಗಿ ಸಿದ್ಧಪಡಿಸಿದ ಅಗ್ನಿ ಪರೀಕ್ಷೆ ಅಂತ. ಯಾಕೆಂದರೆ ಈ ಈ ಈಗ ನೋಡಿ, ಈ ಎಸ್ ಐ ಟಿ ತನಿಖೆ ಆಗಿದೆ, ಇದೇನೂ ಆಗಿಲ್ಲ ಅಂದರೆ ಸೊ ಹೆಗಡೆ ಕುಟುಂಬ ಏನಿದೆ, ಧರ್ಮಸ್ಥಳ ಏನಿದೆ, ಮತ್ತು ಮಹಾನ್ ಪವಿತ್ರವಾದ ಸ್ಥಾನ, ಮತ್ತು ಇವರು ದೈವಾಂಶ ಸಂಭೂತರು ಅನ್ನುವುದು ಸಾಬೀತಾಗೋಗ್ಬಿಡುತ್ತೆ.
ಯಾವಾಗ ಸಮಾಧಿಯ ಒಳಗಿನ ಅಸ್ಥಿ ಪಂಜರಗಳು ಹೊರಗೆ ಬರಲ್ವೋ ಸಮಾಧಿ ಮೇಲೆ ಭಾಳ ಸುಂದರವಾಗಿ ಕಾಣುತ್ತೆ. ಸಮಾಧಿಯ ಮೇಲೆ ಹೂಗುಚ್ಛ ಇಡೋದಿರುತ್ತಲ್ಲ, ಗುಲಾಬಿಯ ಹೂವು ಭಾಳ ಚೆನ್ನಾಗಿರುತ್ತೆ. ಆದರೆ ಸಮಾಧಿಯ ಕೆಳಗಡೆ ಇರುವ ಅಸ್ಥಿಪಂಜರಗಳು ಹೊರಗೆ ಬಂದು ನರ್ತಿಸೋಕೆ ಪ್ರಾರಂಭ ಮಾಡಿದರೆ ಪ್ರಾಬ್ಲಮ್ ಸ್ಟಾರ್ಟ್. ಆದರೆ ಇದನ್ನು ಸಂಪೂರ್ಣವಾಗಿ ಮುಗಿಸ್ಬಿಡೋದು ಅಂತ, will have to finish it. ಇದು ಎಲ್ಲ ರಾಜಕಾರಣಿಗಳು ಸೇರಿ ನಡೆಸುತ್ತಿರುವ ಸ ಒಂದು ಸಿ ಷಡ್ಯಂತ್ರ ಅಂತ ನನಗೆ ಅನಿಸುತ್ತೆ. ಅದರಲ್ಲಿ ಕಾಂಗ್ರೆಸ್, ಬಿ ಜೆ ಪಿ ಇವರು ಇದ್ದಾರೆ. ಸೊ ಇನ್ನೊಬ್ಬರು ನನಗೆ ಫೋನ್ ಮಾಡಿದ್ರು ಇವತ್ತು ಧರ್ಮಸ್ಥಳದಿಂದ. It's quite interesting. ನಾನಿದು ನಂಬ್ತೀನಿ ಅಂತಲ್ಲ, ಬಟ್ ನನಗಿದು ಬೇರೆ ಬೇರೆ ಒಂದು ಘಟನೆಯ ಬೇರೆ ಬೇರೆ ಆಯಾಮಗಳನ್ನು ಕೊಟ್ಟರು. ಅವ್ರು ಫೋನ್ ಮಾಡಿ ಹೇಳಿದ್ರು, ಸರ್ ಹೌದು ಬಿ ಜೆ ಪಿಯವರೆಲ್ಲ ಬಂದಿದ್ದಾರೆ ಭಾರತದಾಗಿ, ವಿಶ್ವನಾಥ್ ಅವರು ಇನ್ನೂರ ಮುನ್ನೂರ ವಾಹನಗಳನ್ನು ತೆಗೆದುಕೊಂಡು ಬಂದರು, ಇದೆಲ್ಲ ಹೇಳಿದ ಮೇಲೆ ಅವರು ಒಂದು ಮಾತು ಹೇಳಿದರು ನನಗೆ ಶಾಕಿಂಗಾಗಿ. ಏನು ಸಾರ್ ಅಂದೆ, ನೋಡಿ ಈ ಒಂದು ಧರ್ಮಸ್ಥಳಕ್ಕೆ ಜನ ಬಂದು ನಡೀತಾ ಇದೆಯಲ್ಲ ಬಿ ಜೆ ಪಿಯವ್ರದ್ದು, ಅದರ ಆ ಒಂದು ಮೆರವಣಿಗೆಯಲ್ಲೋ ಆ ಒಂದು ಜನಸಂದಣಿಯಲ್ಲೋ ಭಾಳಷ್ಟು ಕಾಂಗ್ರೆಸ್ನವರು ಇದ್ದರು. ಕಾಂಗ್ರೆಸ್ನವರು ಉದ್ದೇಶಪೂರ್ವಕವಾಗಿ ಇವ್ರು ಕಳಿಸಿರ್ಬೇಕು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳೆಲ್ಲ, ಯಾಕಂದರೆ ಕಾವಂದ್ರಿಗೆ ಬೇಜಾರಾಗ್ಬಿಡುತ್ತೆ ಅಂತೇಳಿ ಇವರು ಜನವನ್ನು ಕಳಿಸಿರ್ತಾರೆ ಅಂತ. ಇದು ಸ್ವಲ್ಪ ಓವರ್ ಸ್ಟೇಟ್ಮೆಂಟ್ ಅನ್ನಿಸ್ಬೋದು. ಆದರೆ ರಾಜಕಾರಣದಲ್ಲಿ ಹೀಗೆ ಅಂತ ಹೇಳೋಕ್ಕಾಗಲ್ವಲ್ಲ. ಕಾಂಗ್ರೆಸ್ನವರು ಈಗ ಕಳಿಸಿರು ಕಳಿಸಿರ್ಬೋದಲ್ಲ, ಅವರ ಆಶೀರ್ವಾದ ಬೇಕು ಅಂತೇಳಿ ಅಲ್ವಾ? ಯೋಚನೆ ಮಾಡಿ ನೋಡಿ. ಅಂದರೆ ಒಂದು ಒಂದು ವಿಚಾರಕ್ಕೆ ಹಲವು ಮುಖಗಳಿರ್ತವೆ, ಹಲವು ಮುಖಗಳಿರ್ತವೆ. ಈ ಅನುಮಾನಗಳು ಯಾಕೆ ಮೂಡ್ತಿವೆ ಅಂತ ನಾನು ಇಬ್ಬರು ದೂರವಾಣಿ ಕರೆಯ ವಿಚಾರವನ್ನು ಹೇಳಿದೆ. ಅಂದರೆ ಜನಸಾಮಾನ್ಯರಲ್ಲಿ ಯು ಸಿ ಈ ಒಂದು ತನಿಖೆ ಮತ್ತು ರಾಜ್ಯ ಸರ್ಕಾರದ ಬಗ್ಗೆ ಅನುಮಾನಗಳು ಪ್ರಾರಂಭ ಆಗಿವೆ. ಆ ಅನುಮಾನ ಎಲ್ಲಿವರೆಗೆ ಅಂತಂದರೆ, ಇಂತಹ ವಿಚಾರವಾಗಿಗಳಲ್ಲಿ ಕಠಿಣ ನಿಲುಮೆಯನ್ನು ತೋರಿಸುವ, ಯಾವಾಗಲೂ ಕಠಿಣವಾಗಿ ವರ್ತಿಸುವಂಥ, ಯಾವತ್ತೂ ಕೂಡ ಕಾಂಪ್ರಮೈಸ್ ಮಾಡಿಕೊಳ್ಳದ ಸಿದ್ದರಾಮಯ್ಯನವರ ಬಗ್ಗೆಯೇ ಈಗ ನೀಡಲ್ ಆಫ್ ಸಸ್ಪಿಷನ್ನನ್ನು ಜನ ಯು ಸಿ ಮೂವ್ ಮಾಡ್ತಿದ್ದಾರೆ ಅಂತ ಅಂದರೆ ಯೋಚನೆ ಮಾಡಿ. ಸಂಶಯದ ಮುಳ್ಳನ್ನು ಈಗ ಸಿದ್ದರಾಮಯ್ಯನವರ ಕಡೆಗೆ ತಿರುಗಿಸ್ತಿದ್ದಾರೆ. Siddaramaiah and his their followers should understand ಅಲ್ವಾ? ಸೊ ಈ ಕಾಂಗ್ರೆಸ್ ಮಾಡಿರುವ ಸಮಸ್ಯೆ ಅನ್ನೋದನ್ನು ನಿಮ್ಗೆ ಹೇಳ್ತೀನಿ. ಮೊದಲನೇದಾಗಿ ಡಿ ಕೆ ಶಿವಕುಮಾರ್ ಇದು ಷಡ್ಯಂತ್ರ ಅಂತ ಹೇಳುವ ಮೂಲಕ ಇಡೀ ಪ್ರಕರಣವನ್ನು ಸಮಾಧಿ ಮಾಡಿಬಿಟ್ರು. ಫಸ್ಟ್ ಅವ್ರು ಏನು ಮಾಡಿದ್ದು ಅಂದರೆ, ನಾನು ಈ ಹಿಂದೆನೂ ಹೇಳಿದೆ, ಎಸ್ ಐ ಟಿ ತನಿಖೆಗೆ ಇದು ಇಂಟರ್ಫಿಯರೆನ್ಸ್ ಅಂತ ತೀರ್ಪು ಕೊಟ್ಬಿಟ್ರು ಆ ಮೂಲಕ. ಅದ್ರ ಜೊತೆಗೆ ಈಸ್ ಅವರು ಏನೋ ಬೇರೆ ಆಲೋಚನೆ ಇಟ್ಟುಕೊಂಡು ಈ ಮಾತನ್ನು ಹೇಳಿರ್ಬೇಕು. ಅವರು ಬಿ ಬಿ ಜೆ ಪಿಗಾಗುವ ರಾಜಕೀಯ ಲಾಭವನ್ನು ತಡೆಯುವ ಉದ್ದೇಶ ಇಟ್ಕೊಂಡು ಈ ಮಾತು ಹೇಳಿರುವುದು ಒಂದು. ಎರಡನೇದಾಗಿ ಹೆಗ್ಗಡೆ ಕುಟುಂಬದ ಜೊತೆಗೆ ಅವರಿಗಿರುವಂಥ ಸಂಪರ್ಕ ಸಂಬಂಧ ಇದನ್ನೂ ಗಮನದಲ್ಲಿಟ್ಕೊಂಡು ಹೇಳಿರ್ಬೋದು. ಆದರೆ ಇದರ ಪರಿಣಾಮ ಆಗಿದ್ದೇನು ಗೊತ್ತಾ? ಕಾಂಗ್ರೆಸ್ ಲಾಸ್ಟ್ the battle ಅಂತ.
ಎಸ್, ಯಾಕೆಂದರೆ ಈಗ ಇವತ್ತು ಏನು ನಡೀತಾ ಇದೆ, ಈಗ ನಾಳೆ ಭಾಳ ನಿರ್ಣಾಯಕ ದಿನ ಅಸೆಂಬ್ಲಿಯಲ್ಲಿ ಯು ಸಿ that ಹೇಳಿಕೆ ಕೊಡಬೇಕು. ಆದರೆ ಈ ರಾಜಕೀಯ ಲಾಭ ಏನಿದೆ, ಈ ರಾಜಕೀಯ ಲಾಭವನ್ನು ಡಿ ಕೆ ಶಿವಕುಮಾರ್ ಅವರು ಬಿ ಜೆ ಪಿ ಕೊಟ್ಬಿಟ್ರು, ದಾರ ಎರೆದ್ಬಿಟ್ರು, ದಾನ ಮಾಡಿಬಿಟ್ರು. ಸೊ ಆದ್ದರಿಂದ ಇದು ಷಡ್ಯಂತ್ರ ಅಂತ ಏನು ಬಿ ಜೆ ಪಿ ಹೇಳ್ತಾ ಇದೆ, ಅದನ್ನು ಡಿ ಕೆ ಶಿವಕುಮಾರ್ ಪುಷ್ಟೀಕರಿಸುವ ಮೂಲಕ ಈ ಫಿನಿಶ್ ಕಾಂಗ್ರೆಸ್. ಇದರ ವಿರುದ್ಧ ಏನೂ ಮಾತನಾಡಲೇ ಇರುವ ಸ್ಥಿತಿಯಲ್ಲಿರುವಂಥ ಸಿದ್ದರಾಮಯ್ಯ ಈ ಆಲ್ಸೋ ಕಾಂಟ್ರಿಬ್ಯೂಟೆಡ್. ಅಂದರೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರೂ ಸೇರಿ ಕಾಂಗ್ರೆಸ್ಸನ್ನು ಯು ಸಿ ಯಾವ ಸ್ಥಿತಿಗೆ ತಂದರು ಅಂದರೆ ಎಲ್ಲ ರಾಜಕೀಯ ಲಾಭ ಈ ವಿಚಾರದಲ್ಲಿ ಬಿ ಜೆ ಪಿಗೆ ಸಿಗುವ ಹಾಗೆ ಅದು ಹರಿವಾಣದಲ್ಲಿ ಇಟ್ಬಿಟ್ಟು ಅದನ್ನು ತೆಗೆದುಕೊಂಡು ಹೋಗಿ ಬಿ ಜೆ ಪಿಯ ಪದತಲದಲ್ಲಿ ಇಟ್ಟು ಇವರಿಬ್ಬರು ಸಾಷ್ಟಾಂಗ ನಮಸ್ಕಾರ ಮಾಡಿಬಿಟ್ರು. They finish it. ಯಾಕೆಂದರೆ ತನಿಖೆ ನಡೀತಾ ಇರುವ ಸರ್ಕಾರನೇ ಇದು ಷಡ್ಯಂತ್ರ ಅಂತ ಡಿ ಕೆ ಶಿವಕುಮಾರ್ ಹೇಳೋದು, ಯು ಸಿ ಸಿದ್ದರಾಮಯ್ಯ ಇದ್ರ ಬಗ್ಗೆ ರಿಯಾಕ್ಟೇ ಮಾಡದೇ ಇರೋದು. ಮೌನ ಏನು ಹೇಳುತ್ತೆ? ಮೌನಂ ಸಮ್ಮತಿ ಲಕ್ಷಣಂ. ಡಿ ಕೆ ಶಿವಕುಮಾರ್ ಹೇಳಿದ್ರ ಬಗ್ಗೆ ನನ್ನ ಸಮ್ಮತಿ ಇಲ್ಲ ಅನ್ನುವ ಮಾತು ಗೃಹ ಸಚಿವರಿಂದಲೂ ಬರಲಿಲ್ಲ, ಮುಖ್ಯಮಂತ್ರಿಗಳಿಂದ ಬಂದಿಲ್ಲ. ಇದ್ರ ಹಿಂದೆ ಷಡ್ಯಂತ್ರ ಇದೆಯಲ್ಲೋ ಗೊತ್ತಿಲ್ಲ, ಇದು ತನಿಖೆಯಿಂದ ಹೊರಗೆ ಬರುತ್ತೆ ಅಂತ ಹೇಳುವ ಮಾತು ಬಂದಿಲ್ಲ. ಗೃಹ ಸಚಿವರು ಮಾತನಾಡುವಾಗೆಲ್ಲ ಯು ಸಿ ಧರ್ಮಸ್ಥಳ ಮತ್ತು ವೀರೇಂದ್ರ ಹೆಗ್ಗಡೆಯ ಕುಟುಂಬದ ಶ್ಲಾಘನೆಯೊಂದಿಗೆ ಬಹುಪಾರಾತನೊಂದಿಗೆ ಮಾತನಾಡೋಕೆ ಪ್ರಾರಂಭ ಮಾಡಿದರೆ ಅವರ ನೇತೃತ್ವದಲ್ಲಿರುವ ಗೃಹ ಇಲಾಖೆ ಏನಿದೆ ಅದು ನ್ಯಾಯಯುತವಾಗಿ ತನಿಖೆ ಮಾಡುತ್ತೆ ಅಂತ ಹೇಗೆ ನಂಬೋಕ್ಕಾಗುತ್ತೆ? How it is possible, tell me sir, ಹೇಳಿ ಸರ್. ಆದ್ದರಿಂದ ಈಗ ಚಿತ್ರಣ ಬಹಳ ಸ್ಪಷ್ಟವಾಗ್ತಾ ಇದೆ, ಬಹಳ ಸ್ಪಷ್ಟವಾಗ್ತಾ ಇದೆ. ಧರ್ಮಸ್ಥಳದಲ್ಲಿ ಇರುವ ಸಮಾಧಿಗಳೇನಿವೆ ಅದರ ಒಳಗಿನ ಸತ್ಯ ಹೊರಗೆ ಬರಲ್ಲ. ಹೊರಗೆ ಬರುವ ಚಾನ್ಸಸ್ ನನಗಂತೂ ಕ್ಷೀಣಿಸಿದೆ. ಏನೋ ನೂರಲ್ಲಿ ಒಂದು ಎರಡು ಪರ್ಸೆಂಟ್ ಐದು ಪರ್ಸೆಂಟ್ ಯು ಸಿ ಪ್ರಣವ್ ಮಹಂತಿಯವರು ಏನಾದರೂ ಮಾಡಿ ಹೇಳಿದರೆ ಅಂತ ನನಗನ್ಸಲ್ಲ. ಈ ಮಧ್ಯಂತರ ವರದಿ ಏನಿದೆ, ಮಧ್ಯಂತರ ವರದಿಯನ್ನು ನಾಳೆ ಇವತ್ತು ಸಂಜೆ ಕೊಡ್ತಾರೆ ಕಾಣುತ್ತೆ ಗೌರ್ಮೆಂಟಿಗೆ. ಅದಾದಮೇಲೆ government will take a decision. ಇದು ಅಂತಿಮವಾಗಿ ಎಲ್ಲವನ್ನು ಮುಗಿಸ್ಬಿಟ್ಟು ಇಸಿ ಈ ವಿಚಾರ ಮತ್ತೆ ಚರ್ಚೆಗೆ ಬರ್ಕೊಡೋದು. ಧರ್ಮಸ್ಥಳದಲ್ಲಿ ಹೀಗಾಯಿತು ನೋ ಮಾತನಾಡದೆ ಅಲ್ಲಿ ಎಲ್ಲದರಿಂದ ಅಗ್ನಿ ಪರೀಕ್ಷೆಯಿಂದ ಅಗ್ನಿ ಪರೀಕ್ಷೆಯ ನಾಟಕ ಮಾಡಿ ಈ ಕುಟುಂಬ ಅಗ್ನಿ ಪರೀಕ್ಷೆಯಿಂದ ಉತ್ತೀರ್ಣವಾಗಿ ಬಂದಿದೆ ಅನ್ನೋ ವಾತಾವರಣ ಸೃಷ್ಟಿಸಿ ಇಡೀ ಆ ಸ್ಥಳ ಇದನ್ನಿದೆ ಅದರ ಪಾವಿತ್ರ್ಯವನ್ನು ಮತ್ತೆ ನಾವು ಸ್ಥಾಪಿಸಿದ್ದೀವಿ ಅನ್ನುವುದು ಈ ಎಲ್ಲ ರಾಜಕಾರಣಿಗಳ ಹುನ್ನಾರ ಅಂತ ಅನಿಸುತ್ತೆ ನನಗೆ. ಕಾಂಗ್ರೆಸ್, ಬಿ ಜೆ ಪಿ ಎಲ್ಲರ ಸೇರಿ ನಡೆಸಿರುವ ಇದು ಬಹುದೊಡ್ಡ ಹುನ್ನಾರ, ಬಹುದೊಡ್ಡ ಷಡ್ಯಂತ್ರ. They are doing it, they will finish it. ಅದಾದ ಮೇಲೆ ಆಗೋದೇನು ಅನ್ನೋದು ನೋಡಿ. ಇದು ಹೀಗೆ ಆದರೆ ನೆಕ್ಸ್ಟ್ ಇನ್ನೊಂದು ಅಪಾಯ ಇದೆ. ಆ ಕ್ಷೇತ್ರದಲ್ಲಿ ಹೀಗಾಯಿತು ಅಂತ ಹೇಳುವ ಏನು ನಡೆದರೂ ಕೂಡ ಅಲ್ಲಿಯ ಜನ ಮಾತನಾಡದ ಸ್ಥಿತಿಯನ್ನು ನಿರ್ಮಿಸಿದ ಕೀರ್ತಿ ಕಾಂಗ್ರೆಸ್ಸಿಗೆ ತಲುಪಬೇಕಾಗುತ್ತೆ. ಯಾಕೆಂದರೆ ಈಗಾಯಿತು ಅಂದರೆ ನಾಳೆ ಯಾರೂ ಮಾತನಾಡಲ್ಲ. ಯಾಕೆಂದರೆ ದೂರುದಾರರಿಗೆ ಹೆದರಿಸುವ ಪ್ರಕ್ರಿಯೆಯನ್ನು ಈ ಎಲ್ಲ ನಾಲಾಯಕ ರಾಜಕಾರಣಿಗಳು ಸ್ಟಾರ್ಟ್ ಮಾಡ್ತಿದ್ದಾರೆ ಇಂಡೈರೆಕ್ಟ್ಲಿ. ಅವ್ರು ಯಾರು, ಇವ್ರು ಯಾರು, ಆ ದೂರುದಾರನ ಬಗ್ಗೆ ಆ ವಿಶ್ವನಾಥ್ ಅನ್ನುವ ಎಮ್ ಎಲ್ ಎ ಹೇಳೋದನ್ನು ಕೇಳಿದೆ ನಾನು. ಆ ದೂರುದಾರಿಗೆ ನಾಲ್ಕು ಮದುವೆ ಆಗಿದೆ, ಮೂರು ಮದುವೆ ಆಗಿದೆ, ಈ ವಿಶ್ವನಾಥ್ಗೆ ಏನು ರೀ ಸಂಬಂಧ ಇದೆ? ಮದುವೆ ಆಗಿದೆ ಬಿಟ್ಟಿದೆ, ಅವ್ನು ಮಾಡಿರೋ ಆರೋಪ ಇಂಪಾರ್ಟೆಂಟ್, ಅವ್ರು ಯಾರು ಅನ್ನೋದೇ ಗೊತ್ತಿಲ್ಲ. ಸೊ ಈ ಮೂಲಕ ಬೆದರಿಸುವ ಒಂದು ತಂತ್ರವನ್ನು ರಾಜಕಾರಣಿಗಳು ಪ್ರಾರಂಭಿಸಿದ್ದಾರೆ. ಹಿಂದೆಂದೂ ಕೂಡ ಧರ್ಮಸ್ಥಳದ ಬಗ್ಗೆ ಯಾರೂ ಚಕಾರ ಎತ್ಕೊಡೋದು, ಅಲ್ಲಿ ಹೆಣಗಳ ಬಿದ್ದರೆ ನಾನೇನೂ ನೋಡಿಲ್ಲ ಅನ್ನೋ ಹಾಗಿರಬೇಕು. ಮೂರು ಕೋತಿಗಳಾಗಿರಬೇಕು, ಕಣ್ಣು, ಬಾಯಿ, ಕಿವಿ ಎಲ್ಲ ಮುತ್ಕೊಂಡಿರ್ಬೇಕು, ಮುಚ್ಕೊಂಡು ಹೋಗ್ತಿರ್ಬೇಕು. ಆ ವಾತಾವರಣ ಸೃಷ್ಟಿಸ್ತಿದ್ದಾರೆ. ಆದ್ದರಿಂದ ಇದೆಲ್ಲದರ ಪರಿಣಾಮವಾಗಿ ಅಲ್ಲಿರುವ ಈ ಪಾಳೆಗಾರಿಕೆ ಏನು ಸಂಸ್ಕೃತಿ ಇದೆ, ಏನು ವ್ಯವಸ್ಥೆ ಇದೆಯಲ್ಲ, ಅದು ಇನ್ನಷ್ಟು ಪ್ರಬಲವಾಗುತ್ತೆ. ಅದರ ಕಾಂಟ್ರಿಬ್ಯೂಷನ್ ಅಂಥ ಸ್ಥಿತಿಯನ್ನು ಮಾಡಿದರೆ ತಮ್ಮ ರಾಜಕೀಯ ಬದುಕಿನ ಕೊನೆಯಗಾಲದಲ್ಲಿ ಸಿದ್ದರಾಮಯ್ಯ ಈ ಅಪಕೀರ್ತಿಯನ್ನು ಹೊಂದ್ಕೊ ಹೊತ್ತು ಹೋಗಬೇಕಾಗುತ್ತೆ. ಆದ್ದರಿಂದ ಸಿದ್ದರಾಮಯ್ಯನವರು ಇದುವರೆಗೆ ತಮ್ಮ ರಾಜಕೀಯ ಬದುಕನ್ನು ಕಟ್ಕೊ ಬಂದರಲ್ಲ, ಕೊನೆಯ ಕೊನೆಯ ಈ ಇನ್ನಿಂಗ್ಸ್ನಲ್ಲಿ ಅವರು ಚಪ್ಪಡಿ ಕಲ್ಲನ್ನು ಅದರ ಮೇಲೆ ಎಳೆಯದಂತೆ ನೋಡಿಕೊಳ್ಳಿ ಅನ್ನೋದು ನಾನೊಬ್ಬ ಪತ್ರಕರ್ತನಾಗಿ ಹೇಳೋದಕ್ಕೆ ಇಷ್ಟಪಡೋದು. ಈಗಲೂ ಕೊನೆಯ ಒಂದು ಆಸೆ ಇದೆ ಸಿದ್ದರಾಮಯ್ಯನವರು ಹಾಗೆ ಮಾಡದಿರ್ಬೋದು, ಪ್ರಾಮಾಣಿಕ ತನಿಖೆಗೆ ಮಾಡು. ಆದರೆ ನಾನು ನಿನ್ನೆ ಹೇಳಿದಾಗ ನನಗೆ ಈ ಇತ್ತೀಚೆಗಂತೂ ಸಿದ್ದರಾಮಯ್ಯ ಸಂಪೂರ್ಣವಾಗಿ ಒಂದು ಡಿ ಕೆ ನಿಯಂತ್ರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ಅನಿಸುತ್ತೆ. I think so. ಅವ್ರು ಮಾತನಾಡಬೇಕಾದ್ರೆ ಉಪಮುಖ್ಯಮಂತ್ರಿಗಳು ಡಿ ಕೆ ಅಂತಲೇ ಮಾತಾಡ್ತಾರೆ, ಯಾರ ಹೆಸರು ಹೇಳಿದ್ರು ಡಿ ಕೆ ಹೆಸರು ಹೇಳೋ ಸ್ಥಿತಿಗೆ ಬಂದಿದ್ದಾರೆ. ಅಧಿಕಾರ ಆಗಿದ್ರೆ ಸಿದ್ದರಾಮಯ್ಯನವ್ರು ಹಾಗೆ ಮಾಡಿಬಿಡ್ತಾ? ಅಧಿಕಾರವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಅವರು ಬಿಸಿ ರೀತಿ ವರ್ತಿಸ್ತಿದ್ದಾರೆ, ಗೊತ್ತಿಲ್ಲ ನನಗೆ. ಆದರೆ ನನ್ನ ಇಷ್ಟ ಆಸೆ ಅಷ್ಟೇ, ಸಿದ್ದರಾಮಯ್ಯ ತಾವು ಗಳಿಸಿದಂಥ ಏನೋ ಒಂದು ಹೆಸರಿದೆ ಕರ್ನಾಟಕದ ಎರಡನೇ ದೇವರಾಜ ಅರಸು ಅಂತ, ಅದು ಉಳಿಬೇಕು ಅಂತ ಆದರೆ ಧರ್ಮಸ್ಥಳದ ವಿಚಾರದಲ್ಲಿ ಪ್ರಾಮಾಣಿಕ ತನಿಖೆ ಮಾಡಬೇಕು. ಈ ಎಲ್ಲ ಪ್ರೆಷರ್ಗಳಿಗೆ ಅವರು ಒಳಗಾದರೆ ಆಯಿತು, ಇತಿಹಾಸದಲ್ಲಿ ಅವರ ರಾಜಕೀಯ ಬದುಕಿನಲ್ಲಿ ಕಪ್ಪು ಚುಕ್ಕೆಯಾಗಿ ಅದು ದಾಖಲಾಗುತ್ತೆ, ಕಪ್ಪು ಚುಕ್ಕೆಯಾಗಿ ದಾಖಲಾಗುತ್ತೆ. ಮತ್ತು ಇಡೀ ಆ ಪ್ರದೇಶದ ಇಲ್ಲಿದೆಯಲ್ಲ, ಅಲ್ಲಿಯ ಪಾಳಿಗಾರಿಕೆಗೆ ಇನ್ನಷ್ಟು ಪುಷ್ಟಿ ಕೊಡ್ತಾ ಅದು ಇಡೀ ವಾತಾವರಣವನ್ನು ಅಲ್ಲಿ ನ್ಯಾಯ ಅನ್ನುವುದು ಸಮಾಧಿಯಾಗುತ್ತೆ. ನೋಡ ಏನು ಮಾಡ್ತಾರಂತ.
ನಾಳೆ ವೇಟ್ ಮಾಡೋಣ. ನಾಳೆ ನಾನು ಕೂಡ ಭಾಳ ಕುತೂಹಲದಲ್ಲಿದ್ದೀನಿ. ಸೊ ಬೆಳಗ್ಗೆನೇ ಅಸೆಂಬ್ಲಿಗೆ ಹೋಗಿ ಕೂತ್ಕೋಬೇಕು ಅಂತಿದ್ದೀನಿ ನಾನು. ಬೆಳಗ್ಗೆನೇ ಅಸೆಂಬ್ಲಿಗೆ ಹೋಗಿ ಕೂತ್ಕೊಂಡು ಏನಾಗುತ್ತೆ, ಡಾಕ್ಟರ್ ಪರಮೇಶ್ವರ್ ಯಾವ್ದು ಹೇಳಿಕೆ ನೀಡ್ತಾರೆ ಎಲ್ಲವನ್ನು ನೋಡ್ತೀನಿ. ನೋಡಿಬಿಟ್ಟು ತಮಗೆ ಅದರ ಬಗ್ಗೆ ವಿಶ್ಲೇಷಣೆ ಸಂಜೆ ಹೊತ್ತಿಗೆ ಅದರ ಬಗ್ಗೆ ವಿಶ್ಲೇಷಣೆ ಮಾಡ್ತೀನಿ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಲ್ಲಿ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.